ಒಂದು ಸುದ್ದಿ ಬರುತ್ತೆ, ವ್ಯಕ್ತಿಯೊಬ್ಬ ಮಹಿಳೆಯ ಸರವನ್ನ ಕದ್ದು ತೆಗೆದುಕೊಂಡು ಹೋಗಿದ್ದಾರೆ, mangalore ಇನಲ್ಲಿ ನಡೆದ ಘಟನೆ ಅನ್ನುವಂಥ ಸುದ್ದಿ ಬರುತ್ತೆ. ಯಾರಾತ ಅನ್ನುವಂತಹ ಜಾಡನ್ನ ಹಿಡಿದ ಪೊಲೀಸರಿಗೆ ಗೊತ್ತಾಗಿದ್ದು ಆತ ಬಂಟ್ವಾಳ ತಾಲೂಕಿನ ಕಕ್ಕೆಪದವಿನ ನಿವಾಸಿ ರೋಹಿತ್ ಬಿ ದಾಸ್ ಅನ್ನೋದು ಗೊತ್ತಾಗತ್ತೆ. ಅವರನ್ನ ಕರೆದುಕೊಂಡು ಹೋಗ್ತಾರೆ. ಅವರು ಆ ಸರದ ಜೊತೆಗೆ ಸಿಕ್ಕ ಹಾಕಿಕೊಳ್ತಾರೆ. ಇವತ್ತು ಅವರು ಜೈಲಿನಲ್ಲಿದ್ದಾರೆ. ಅವರ ಜಾಮೀನಿಗೋಸ್ಕರ ಮನೆಯವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಡೀ ಮನೆಯವರಿಗೆ ಮಾತ್ರ ಅಲ್ಲ, ಇಡೀ ಕುಟುಂಬದವರಿಗೆ ಮತ್ತು ಅವರ ಒಡನಾಡಿಗಳಿಗೆ ಎಲ್ಲರಿಗೂ ಕೂಡ ಒಂದು ಶಾಕಿಂಗ್ news ಅಂತ ಏನು ಏನು ಅಂತ ಹೇಳಿದ್ರೆ, ರೋಹಿತ್ ಹೀಗೆ ಮಾಡೋದಕ್ಕೆ ಸಾಧ್ಯನಾ ಅನ್ನುವಂಥ. ಯಾಕೆ ಹೀಗೆ ಮಾಡಿದ್ರು? ರೋಹಿತ್ ಅದ್ಭುತವಾದ ವ್ಯಕ್ತಿ, ತುಂಬಾ ಚೆನ್ನಾಗಿ ಬಹಳಷ್ಟು ಜನರಿಗೆ ಮರುಗುವಂತ ವ್ಯಕ್ತಿ, ಬಹಳಷ್ಟು ಜನರಿಗೆ ಸಹಾಯವನ್ನು ಮಾಡುವಂತ ವ್ಯಕ್ತಿ ಅನ್ನುವಂಥ ರೀತಿಯಲ್ಲಿ ಅವರು ಗುರುತಿಸಿಕೊಂಡಿದ್ರು. ಯಾಕೆ ಹೀಗಾಯ್ತು ಅಂತ ನೋಡ್ತಾ ಹೋದ್ರೆ ಒಂದು ದೊಡ್ಡ ವಂಚನಾ ಜಾಲಕ್ಕೆ ಅವರು ಒಳಗಾಗಿದ್ರು ಅನ್ನುವಂಥದ್ದು ಗೊತ್ತಾಗ್ತದೆ. ದಾವಣಗೆರೆ, ಚಿತ್ರದುರ್ಗ ಈ ಕಡೆಗೆ ಜಾಸ್ತಿ ಚಾಲ್ತಿಯಲ್ಲಿರ್ತಕ್ಕಂತಹ ನನಗೆ ನಿಧಿ ಸಿಕ್ಕಿದೆ ನಿಮಗೆ ಕೊಡ್ತೀವಿ ಅನ್ನುವಂತಹ ಜಾಲ ಇದೆಯಲ್ಲ, ಅದರಲ್ಲಿ ಬಲಿಯಾದ್ರು, ಅದಕ್ಕೆ ಬಲಿಯಾದ್ರು ಅನ್ನುವಂಥದ್ದು ಯಾಕೆ, ಹೇಗೆ, ಏನು? ಯಾಕಂದ್ರೆ ಅವರ ಅಣ್ಣನಿಂದ ಮೂರು ಲಕ್ಷ ರೂಪಾಯಿ ಸಾಲ, ಇತರರಿಂದ ಸಾಲ ಪಡೆದಿದ್ದಾರೋ ಇಲ್ಲ ಗೊತ್ತಿಲ್ಲ. ಅವರ ಬ್ರದರ್ ಮತ್ತು ಅವರ ಅಮ್ಮ ಇಬ್ಬರೂ ಕೂಡ ಇದ್ದಾರೆ. ಆದರೆ ಒಂದು ಅವರಿಬ್ಬರನ್ನು ನಿಮಗೆ ನಾನು ತೋರಿಸೋದಿಲ್ಲ, ಯಾಕೆಂತಂದ್ರೆ ಅವರಿಬ್ಬರೂ ಕೂಡ ಸಮಾಜಕ್ಕೋಸ್ಕರ ಇಂತಹದೊಂದು ಮೆಸೇಜನ್ನು ಸೆಂಡ್ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ನಮ್ಮನ್ನು ಬರ್ಲಿಕ್ಕೆ ಹೇಳಿದ್ದಾರೆ. ಇಲ್ಲ ಸರ್, ಹೀಗೀಗಾಗಿದೆ ಅನ್ನುವಂಥದ್ದು ತಿಳಿಸ್ಬೇಕು ಅನ್ನುವಂಥ ಕಾರಣಕ್ಕಾಗಿ ನಮ್ಮನ್ನು ಕರೆದಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ರಂಜಿತ್. ನಾನು ಅಂದರೆ ಆರೋಪಿ ಈಗ ಇದ್ದಾನೆ ಅಲ್ವಾ, ಅವನ ಸ್ವಂತ ಅಣ್ಣ. ಅವನು ಏನಂದರೆ ತನ್ನ ಚಿಕ್ಕ ವಯಸ್ಸಿನಲ್ಲಿ, ಸಣ್ಣ ವಯಸ್ಸಿನಲ್ಲಿ ತುಂಬ ಸ್ಟ್ರಗಲ್ ಮಾಡಿದ ವ್ಯಕ್ತಿ. ಇನ್ನೊಬ್ಬರಿಗೆ ಯಾವುದೇ ರೀತಿ ಅನ್ಯಾಯ ಮಾಡದೆ, ಅಂದರೆ ನಮ್ಮ ಕುಟುಂಬವೇ ಆಗಿ, ಅಂದರೆ ಯಾರಿಗೂ ಮೋಸ ಮಾಡದೆ ಬದುಕಿದ ವ್ಯಕ್ತಿತ್ವ ಅವನದು, ನಮ್ಮದು ಎಲ್ರದ್ದು. ಅಂದರೆ ನಮ್ಮ ಬಗ್ಗೆ ಹೇಳಬೇಕಂತ ಏನಿಲ್ಲ, ಎಲ್ಲರಿಗೂ ಗೊತ್ತು. ಆದರೆ ಆ್ಯಕ್ಚುಲಿ ಏನಾಯ್ತಂದರೆ, ಸಣ್ಣ ವಯಸ್ಸಿನಲ್ಲಿ ಒಂದು ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಅವ ಹೋಟೆಲ್ ಬಿಸ್ನೆಸ್ ಮಾಡಿದ್ದ. ಸೊ ಅದರ ಜೊತೆಗೆ ಫುಡ್ಡು ಟ್ರಕ್ ಮಾಡಿದ. ಅಂದರೆ ಸ್ವಂತ ಸ್ವಾವಲಂಬಿ ಜೀವನ ಹೇಗೆ ಮಾಡಬೇಕು ನಾನು ಸಣ್ಣ ವಯಸ್ಸಿನಲ್ಲಿ, ಅದನ್ನೆಲ್ಲ ಮಾಡಿ ಅದರಿಂದ ತುಂಬ ಸಫರ್ ಆದವ. ಒಂದು ಟೈಮಲ್ಲಿ ಒಂದು ಎರಡು ಒಂದೂವರೆ ವರ್ಷ ತನಕ ಕಂಟಿನ್ಯೂ ಮಾಡಿದ ಹೋಟೆಲ್ ಕೂಡ. ಸೊ ಅದರಲ್ಲಿ ಫೈಲಿಯರ್ ಆದ. ಆಮೇಲೆ ಅಂದರೆ ಅವನಿಗೆ ಅಂದರೆ ಹೋಟೆಲ್ ಮಾಡಲಿಕ್ಕೆ ಹೆಲ್ಪ್ ಮಾಡಿದ್ದು ಸ್ವಂತ ಅಣ್ಣನೇ. ಅಂದರೆ ಆ ಟೈಮಲ್ಲಿ ಒಳ್ಳೆ ಜಾಬಲ್ಲಿದ್ದ ಅಣ್ಣ ಹಾಗೆ ಹೆಲ್ಪ್ ಮಾಡಿದ್ದಾನೆ, ಅದರಲ್ಲಿ ಲಾಸ್ ಆದ. ಆಮೇಲೆ ಏನು ಮಾಡಬೇಕಂದ್ರೆ, ತನ್ನ ಅವನು ಸ್ವಂತ ವೃತ್ತಿ ಅವನದು ಎಲೆಕ್ಟ್ರಿಕಲ್ ಕಲ್ತದ್ದು, ಪ್ಲಂಬಿಂಗ್ ಎಲೆಕ್ಟ್ರಿಕಲ್, ಮಂಗಳೂರಲ್ಲಿ ವರ್ಕ್ ಮಾಡ್ತಿದ್ದವ. ಮತ್ತು ಲಾಸ್ಟ್ ಅದನ್ನು ಲಾಸ್ ಆದಮೇಲೆ ಅದನ್ನೇ ಮಾಡ್ತಾ ಇದ್ದ. ಅದರ ಜೊತೆಗೆ ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಮಾಡ್ತಿದ್ದ.
ಅದು ಏನಾಯ್ತಂದರೆ ಒಂದು ಲಾಸ್ಟ್ ಟೈಮ್ ಕಾಲ್ ಬರುತ್ತೆ. ಅಂದರೆ ಅವನು ಏನೋ ಆ್ಯಕ್ಚುಲಿ ಇದು ಮಾಡ್ತಿದ್ದ ಅಂದರೆ ನನ್ನ ಮದುವೆಗೆ ಸಹ ತುಂಬ ಸ್ಟ್ರಗಲ್ ಮಾಡಿದ್ದಾನೆ, ಅಂದರೆ ಕಷ್ಟದ ಪರಿಸ್ಥಿತಿಯಲ್ಲಿದ್ದ. ನನಗೆ ಹೆಲ್ಪ್ ಮಾಡಿದ ಇನ್ನೊಬ್ಬ ಅಣ್ಣನಿಗೆ ಆದರೂ ನಾನು ಮದುವೆ ಟೈಮ್ಗೆ ನಾನು ಹೆಲ್ಪ್ ಮಾಡಬೇಕು ತುಂಬ ಬಂದ ಹೇಳ್ತಾ ಇದ್ದ, ನನ್ನ ಹತ್ರ ಸಹ ಹೇಳ್ತಿದ್ದ, ಒಂದು ಎರಡು ಮೂರು ತಿಂಗಳಿಂದ ಹೇಳ್ತಿದ್ದ, ಅಣ್ಣನ ಮದುವೆಗೆ ಸಾಲ ಮಾಡಿದರೂ ಸಹ ತೊಂದರೆ ಇಲ್ಲ, ನೀವು ಒಳ್ಳೆ ರೀತಿಯಲ್ಲಿ ಮದುವೆ ಮಾಡಬೇಕು. ಆ ಆ ಕ್ಷಣದಲ್ಲಿ ಅವನಿಗೆ ಇನ್ನೊಂದು ಕಾಲ್ ಬರುತ್ತೆ, ಅನಾಮಧೇಯ ಕಾಲ್ ಬರುತ್ತೆ. ಕಾಲ್ ಬಂದಾಗ ಕಾಲ್ ಮಾಡಿ ಹೇಳ್ತಾರೆ ಅವರು, ಇಂಥ ಇಂಥ ನಾನು ನಿಮ್ಮ ಹೋಟೆಲ್ಗೆಲ್ಲ ಬಂದಿದ್ದೇನೆ, ತಿಂದಿದ್ದೇನೆ, ಹೀಗೆ ಹೀಗೆ ಒಂದು ನಿಧಿ ಸಿಕ್ಕಿದೆ, ನಿಮ್ಮ ಸಹೋದರನಾಗಿ ನಾನು ಮಾತಾಡೋದು, ಹೀಗೀಗೆ ಅಂತ ಇಂಥ ಕಡೆಗೆ ಬನ್ನಿ ಅಂತೇಳಿ ಅವನನ್ನು ಸಪ್ರೇಟಾಗಿ ಒಬ್ಬನನ್ನು ಕರೆದುಕೊಂಡು ಕ ಕ ಕಾಲ್ ಮಾಡಿ ಕರೆದಿದ್ದಾರೆ. ಇವನು ಹರಪನಹಳ್ಳಿ ಅಂತ ಜಾಗಕ್ಕೆ ಹೋಗಿದ್ದಾನೆ.
ಯಾವ ಜಿಲ್ಲೆ ಅದು?
ಅದು ಅದು ಚಿತ್ರದುರ್ಗ, ದಾವಣಗೆರೆ ಜಿಲ್ಲೆ.
ಹ್ಮ್, ದಾವಣಗೆರೆ.
ಹೌದೌದು, ದಾವಣಗೆರೆ ಜಿಲ್ಲೆ. ನನಗೆ ಅದು ಗೊತ್ತೇ ಇಲ್ಲ ವಿಷಯ. ನನಗೆ ಸ್ಕ್ಯಾಮ್ ಆಗಿವ ಎರಡು ಒಂದು ತಿಂಗಳ ನಂತರ ನನಗೆ ಹೇಳಿದ್ದಾನೆ. ಅದು ಇದ್ದರೆ ಕಾಸು ಅಂದರೆ ತಮ್ಮನಿಂದ, ಅಂದರೆ ಎರಡನೇ ತಮ್ಮನಿಂದ ಅರೇಂಜ್ ಮಾಡಿದ್ದವ. ಅಂದರೆ ಎಷ್ಟು ಟೋಟಲ್ ಐದು ಲಕ್ಷ ಅವರು ಆಫರ್ ಕೇಳಿದರು. ಇದು ಅವರಿಗೆ ಅಷ್ಟು ಆಗುವುದಿಲ್ಲ ಅಂತ ಹೇಳಿದ್ದಕ್ಕೆ ಮೂರು ಲಕ್ಷಕ್ಕೆ ಒಪ್ಪಿಕೊಂಡಿದ್ದಾರೆ. ಫಸ್ಟ್ ಇವ ಹೋಗಿ ಬಂದು ಎರಡು ಕಾಯಿನ್ ತಗೊಂಡು ಬಂದಿದ್ದಾರೆ, ಎರಡು ಕಾಯಿನ್ ಕೊಟ್ಟಿದ್ದಾರೆ ಇವನಿಗೆ ಒರಿಜಿನಲ್. ಬಂದು ಚೆಕ್ ಮಾಡಿ ಮಂಗಳೂರಲ್ಲಿ ಚೆಕ್ ಮಾಡಿದ ಮೇಲೆ ಅದರಲ್ಲಿ ಹನ್ನೆರಡು ಸಾವಿರದ ಬಂಗಾರ ಇತ್ತು ಟೋಟಲ್ ಎರಡು ಕಾಯಿನಲ್ಲಿ.
ಆಗ ಎಷ್ಟು ಕೊಟ್ಟಿದ್ರು ಕಾಸು?
ಅವಾಗ ಕೊಡಲಿಲ್ಲ. ಫಸ್ಟ್ ಅಂದರೆ ಇವನಿಗೆ ನಂಬಿಸ್ಲಿಕ್ಕೋಸ್ಕರ ಮೋಸ ಮಾಡುವಂಥ ಜಾಲ ಅಲ್ವಾ ಅದು. ಫಸ್ಟ್ ಇವನಿಗೆ ಎರಡು ಕಾಯಿನ್ ಕೊಟ್ಟಿದ ಮೇಲೆ ಇವನನ್ನು ನಂಬಿ ಇವನು ನಂಬಿದ್ದಾನೆ. ಅವರು ಹೀಗೀಗೆ ಬಂಗಾರ ಎಲ್ಲ ಟೋಟಲ್ ಒಂದು ಐನೂರು ಪವರಿ ಅಷ್ಟು ಒಂದಿಷ್ಟು ಇತ್ತು, ಅದನ್ನು ನಾನು ವಾಪಸ್ ಕೊಡ್ತೇನೆ ಇಷ್ಟಿಷ್ಟು ಕೊಟ್ಟರೆ ಅಂತೇಳಿ ನಂಬಿಸಿದ್ದಾರೆ. ಅದನ್ನು ಇವನು ತುಂಬ ಅಂದರೆ ಇವನು ಬ್ರಿಲಿಯಂಟ್, ಎರಡನೇ ತಮ್ಮ ತುಂಬ ಬ್ರಿಲಿಯಂಟ್. ಅವನು ಯಾವ್ದು ಸಹ ಒಪ್ಪಿಕೊಳ್ಳಿಲ್ಲ. ಅಂದರೆ ಇವನು ತುಂಬ ಸಣ್ಣವನೇ, ರೋಹಿತ್ ಏನಿದ್ದಾನೆ ಅವನು ದೇವರ ಭಕ್ತ, ತುಂಬ ದೇವರ ಭಕ್ತ. ಅಂದರೆ ಅವನು ಬ್ರೈನ್ ವಾಶ್ ಮಾಡಿದ್ದಾನೆ, ಅಣ್ಣನದ್ದೇ ಬ್ರೈನ್ ವಾಶ್ ಮಾಡಿದ್ದಾನೆ, ಅವನು ಯಾವುದು ನಂಬುದಿಲ್ಲ. ಅವಾಗ ಲಾಸ್ಟ್ ಟೈಮ್ ಏನಾಯ್ತು ಅಂದರೆ ತುಂಬ ಬ್ರೈನ್ ವಾಶ್, ತಮ್ಮ ಹೇಳಿದಕ್ಕೆ ನೋಡ ಏನಾದರೂ ಆಗ್ತದೆ ಅಂದರೆ ಮದುವೆಗೆ ಇನ್ನು ಮದುವೆ ಎಲ್ಲ ಖರ್ಚು ನಾನೇ ಮಾಡ್ತೇನೆ ಅಂತ ಹೇಳಿದ ಸಣ್ಣವನು. ಹಾಗೆ ಇವನು ಕೂಡ ಒಂದು ಆ ಟೈಮಲ್ಲಿ ಹೋಗುವ ಅಂತೇಳಿ ಇಬ್ಬರು ಸಹ ಹೋಗಿದ್ದಾರೆ. ಇಬ್ಬರು ಸಹ ಚ ಅದು ಹರಪನಹಳ್ಳಿ ಹೋಗಿದ್ದಾರೆ. ಹೋಗಿ ಎಲ್ಲ ತಗೊಂಡು ಬಂದಿದ್ದಾರೆ. ಆದರೆ ಇವನಿಗೆ ತಮ್ಮನಿಗೆ ಅಷ್ಟೊಂದು ಏನು ನಂಬಿಕೆ ಇರಲಿಲ್ಲ ಅವರಿಗೆ. ಆದರೆ ಏನಾಯ್ತಂದರೆ ಇದು ಹೋಗಿದ ಮೇಲೆ ಸೇಫ್ಟಿ ನೋಡ್ಕೊಂಡ ಅವನ ತನ್ನ ಜಾಗರೂಕತೆ, ನಾನು ಹೇಗೆ ಅದನ್ನು ಮನೆಗೆ ತಗೊಂಡು ಹೋಗಬೇಕು ಊರಿಗೆ, ಹಾಗೆ ತಗೊಂಡು ಹೋಗಿ ಒಂದು ಏನಾದರೂ ಇದು ಸಿಕ್ಕಿ ಬೀಳಬಾರ್ದು ಅಂತ ಆ ಸೇಫ್ಟಿ ನೋಡ್ಕೊಂಡ. ಇವನಂದರೆ ಮೂರು ಲಕ್ಷ ತಗೊಂಡೋದನ್ನು ಕೊಟ್ಟಿದ್ದು ಕೊಟ್ಟಿದ್ದಾನೆ. ಆದಮೇಲೆ ಏನು ಫೋಟೋ ತೆಗೆಯೋದು ಆ ಥರ ಏನಾದರೂ ಮಾಡ್ತಿದ್ರು ಏನಾದರೂ ನಮಗೀಗ ಇಡೀ ಕಂಡುಹಿಡಿಬೋದಿತ್ತು. ಅವರದ್ದು ಫೋಟೋ ಎಲ್ಲ ತೆಗಿಲಿಲ್ಲ. ಆಧಾರ್ ಕಾರ್ಡ್, ಅದಕ್ಕೆ ಆಧಾರ್ ಕಾರ್ಡ್ ಕೇಳ್ತಿದ್ರು ಸಹ ಪ್ರಾಬ್ಲಮ್ ಇತ್ತಂತೆ. ಸೊ ಏನಂದರೆ ಅವರು ಮರ್ಡರ್ ಅಂಥ ಕೇಸು ಅಂತ ಅಂಥ ಇದಕ್ಕೆ ಮಟಾಶ್ ಮಾಡೋದು ಅಂದರೆ ಅದು ಅದಕ್ಕೆ ಸಹ ಇಳಿತಾರೆ. ಅಂದರೆ ಆ ಥರ ಆಗಿದೆ ಅಂತೆ ಮೊದಲು, ಅದೆಲ್ಲ ನಮಗೆ ಗೊತ್ತೇ ಇಲ್ಲ. ಆಮೇಲೆ ಸ್ಕ್ಯಾಮ್ ಆದಮೇಲೆ ಬಂದ ನನ್ನ ಹತ್ರ ಹೇಳಿದ, ಯಾಕೆ ನಾನು ಹೇಳಿದ್ದೆ ಮದುವೆ ತನಕ ಯಾವುದು ಯಾವುದೇ ಒಂದು ತಮಾಷೆ ವಿಷಯ ಮಾಡಬೇಡ, ಸಣ್ಣ ಈಗ ಎಂತ ಸಣ್ಣ ವಿಷಯ ಇದ್ರದ್ದು ಆಗುತ್ತೆ ಎಲ್ಲ ಹೇಳಿದ್ದೆ ನಾನು. ಆದರೆ ಅವನ ಟೈಮ್ ಪರಿಸ್ಥಿತಿ ಹೇಗೆ ಆಯ್ತಂದರೆ, ನನ್ನ ಮದುವೆ ಹತ್ತಿರ ಬಂತು, ನನಗೆ ಏನು ಮಾಡಲಿಕ್ಕೆ ಸಹ ಉಪಾಯ ಇಲ್ಲ.
ನಾನು ಅಂದರೆ ಹಂಗೆ ಮೂರು ಲಕ್ಷ ಕಾಸು ಮಾಡಿ ಕೊಡಲೇಬೇಕು ಅವನಿಗೆ ಅಂತೇಳಿ ಮೂರು ಲಕ್ಷ ಮಾ ಕಾಸು ಮಾಡಲೇ ಕೊಡಬೇಕಂತ ಈ ಥರ ಪರಿಸ್ಥಿತಿ ಅವನನ್ನು ಈ ಥರ ಕೊಂಡೋಗಿದೆ. ಅಂದರೆ ವ್ಯಕ್ತಿ ಎಂದಾದ್ರೆ ಹೇಗೆ ಇದ್ದ ಅಂದರೆ ಒಬ್ಬರಿಗೆ ಒಂದು ರೂಪಾಯಿ ಮೋಸ ಮಾಡಿದರು ಅದು ನಮ್ಮಿಂದ ಒಂದು ಲಕ್ಷ ತನಕ ಆಸ್ಪತ್ರೆಗೆ ಸೇರಿಸ್ತಾ ಅಂತ ಆ ಥರ ಮಾತಾಡುವ ವ್ಯಕ್ತಿ. ಚಾರಿತ್ರ್ಯ ಅವನೊಂದು ಚಾರಿತ್ರ್ಯ ನೋಡಿದರೆ ಈ ಈ ಊರಲ್ಲಿ ಯಾರು ಸಹ ಅವನು ಇಂಥ ವ್ಯಕ್ತಿ ಅಂತ ಹೇಳಿದರೆ ಯಾರು ನಂಬಲ್ಲ. ಎಲ್ಲರಿಗೆ ಶಾಕ್ ಆಗಿದೆ. ಅಂದರೆ ಅದು ಯಾರೋ ಬೇರೆ ಆಗಿರಬೇಕು, ಸುಮ್ಮನೆ ಅದು ಸುಮ್ಮನೆ ಫೇಕ್ ಸ್ಪ್ರೆಡ್ ಆಯಿತು. ನಮ್ಮ ಹತ್ರ ತುಂಬ ಜನ ಕಾಲ್ ಮಾಡಿ ಎಲ್ಲ ಹೇಳಿದ್ದಾರೆ, ಏನು ಇದು ಮಾಡಿ ಟೈಮ್ ಆಗಿ ಪರಿಸ್ಥಿತಿ ಎಲ್ಲರದ್ದು ಹಾಗೆ ಮಾಡಿಸ್ತದೆ, ಸಿಚುವೇಶನ್ ಆ ಥರ ಇತ್ತಲ್ಲ ಹಾಗೆ ಮಾಡಿಸಿದೆ ಅಂತೆಲ್ಲ ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ. ತುಂಬ ಜನ, ಒಂದು ಎಂಬತ್ತು ತೊಂಬತ್ತು ಜನ ಸಪೋರ್ಟ್ ಮಾಡಿದ್ದಾರೆ. ಕೆಲವೊಂದು ವ್ಯಕ್ತಿಗಳು ಅವನು ಮೊದಲಿಂದ ಹಾಗೆ ಮಾಡ್ತಿದ್ದ ಅಂತ, ಅವರಿಗೆ ಸತ್ಯ ವಿಷಯ ಏನಂತ ಗೊತ್ತೇ ಇಲ್ಲ. ಆದರೆ ಇವನು ಯಾಕೆ ಯಾವ ಪರಿಸ್ಥಿತಿಗೆ ಈ ಥರ ಮಾಡಿದ ಅಂತ ಅವರಿಗೆ ಏನು ವಿಷಯ ಗೊತ್ತಿಲ್ಲ. ಕೆಲವು ಆ ಥರ ಕೂಡ ಹೇಳಿದ್ದಾರೆ. ಎಲ್ಲವನ್ನು ನಾವು ತಗೊಂಡಿದ್ದೇವೆ. ಮುಂದಿನ ತಿಂಗಳು ತಮ್ಮನ ಮದುವೆ ಉಂಟು. ಅಂದರೆ ಅವನನ್ನು ಹೇಗೆ ನಾವು ಕನ್ವಿನ್ಸ್ ಮಾಡಬೇಕು, ಅವನ ಜೀವನವನ್ನು ಹೇಗೆ ನಾವು ಇನ್ನೊಮ್ಮೆ ರೂಪಿಸಬೇಕು ವಾಪಸ್. ಈ ಥರ ಆಗಿದೆ ಅಂದರೆ ಅವನು ಹೋಟೆಲ್ ಲಾಸ್ ಆದದಕ್ಕೇ ಇಲ್ಲಿಂದ ಅಂಗಡಿಗೆ ಅಂದರೆ ಅಲ್ಲಿ ಹೋಟೆಲ್ ತನಕ ಹೋಗ್ತಿರ್ಲಿಲ್ಲ. ಯಾಕಂದರೆ ಅವನು ಅಷ್ಟು ಮರ್ಯಾದೆಯುಳ್ಳ ವ್ಯಕ್ತಿ. ಅವನಿಗೆ ಅದರಿಂದ ಬಗ್ಗೆ ತುಂಬ ಟೆನ್ಷನ್ ಇತ್ತು, ಟೆನ್ಷನು ಇತ್ತು. ಆದರೆ ಈ ಟೆನ್ಷನಲ್ಲಿ ಹೇಗೆ ನಾವು ಅವನು ಬಚಾವ್ ಮಾಡಬೇಕಂತ ಗೊತ್ತಾಗ್ತಿಲ್ಲ. ಸೊ ನೆಕ್ಸ್ಟ್ ತಿಂಗಳು ಮದುವೆ ಅಂದರೆ ನಮ್ಮಿಂದ ಏನಾಗಿದೆ ಅಂದರೆ ನಮ್ಮಿಂದ ತಪ್ಪಾಗಿದೆ. ಈ ಸರಗಳ ಎಳೆಯುವಂಥ ಅದು ದೊಡ್ಡ ತಪ್ಪು. ಅದು ನಮಗೇನಾದರೂ ವಿಷಯ ಗೊತ್ತಿರ್ತಿದ್ರೆ ನಾವು ವಾಪಸ್ ಅವರಿಗೆ ಹೋಗಿ ಕೊಡ್ತಿದ್ವು. ಅದು ನಮಗೆ ವಿಷಯ ಗೊತ್ತಿಲ್ಲ, ಅಂದರೆ ಎಂಥ ಅಚಾನಕ್ ಪರಿಸ್ಥಿತಿ ಬಂದಿದೆ. ಈ ಸಮಾಜಕ್ಕೆ ಏನಂದರೆ ನೋಡಿ, ಒಬ್ಬ ವ್ಯಕ್ತಿಯನ್ನು ವ್ಯಕ್ತಿತ್ವವನ್ನು ಹೇಗೆ ಬಲಿ ಪಡೀತದೆ ಅಂದರೆ ಜೀವನ ಈ ಥರ ನೋಡಿ. ಯಾವುದೇ ಇಷ್ಟು ಸಣ್ಣ ವಯಸ್ಸಿಂದ ಇಷ್ಟು ದೊಡ್ಡವರಿಗೆ ಯಾವುದೇ ಒಂದು ಒಬ್ಬ ನಮ್ಮ ಬಾಯಿಂದ ಮಾತು ಕೇಳದವ ಈ ಥರ ಒಂದು ಪರಿಸ್ಥಿತಿಗೆ ಇಳಿತಾನೆ ಅಂದರೆ ಸಮಾಜಕ್ಕೆ ಒಂದು ಎಲ್ಲ ಒಂದು ಮೆಸೇಜ್ ಹೋಗಬೇಕು. ಇನ್ನು ಯಾರು ಈ ಥರ ಫ್ರಾಡಿಗೆ ಬೀಳಬಾರ್ದು, ಈ ಸ್ಕ್ಯಾಮರ್ಗೆ ಇದಾಗಬಾರ್ದು, ಯಾರು ಬಲಿ ಆಗಬಾರ್ದು ಅಂತ ನಮ್ಮಿಂದೊಂದು ಸಣ್ಣ ಒಂದು ಸೂಚನೆ.
ಅಮ್ಮ, ಪೊಲೀಸ್ನವರು ಬಂದು ಏನು ಹೇಳಿದ್ರು? ರಾತ್ರಿ ಎಷ್ಟೊತ್ತಿಗೆ ಬಂದರು?
ರಾತ್ರಿ ಒಂದು ಎಷ್ಟು ಹೊತ್ತಿಗೆ ಬಂದರು, ಒಂದು ಎರಡು ಮುಕ್ಕಾಲು ಎರಡೂವರೆ ಆಗಿ ಆಗಿರ್ಬೋದು. ಆಗ ಬಂದು ಬಾಗಿಲಿಗೆ ತಟ್ಟಿದರು ಅವರು. ಮತ್ತೆ ಇದು ಬೆಲ್ ಮಾಡಿದರು. ಆವಾಗ ಇವರು ಬಾಗಿಲು ತೆಗೆದ್ರು. ತೆಗೆದು ನೋಡುವಾಗ ಪೊಲೀಸ್. ಅದಕ್ಕೆ ಹೇಳಿದರು ಎಂತ, ರೋಹಿತ್ ಎಲ್ಲಿದ್ದಾನೆ, ರೋಹಿತ್ ಎಲ್ಲಿದ್ದಾನೆ, ಯಾಕೆ ಸರ್ ರೋಹಿತ್ ನಿಮಗೆ, ರೋಹಿತ್ ಎಂತದಕ್ಕೆ, ರೋಹಿತ್ ಎಂತದಕ್ಕೆ ನಿಮಗೆ ಅಂತ ನಾನು ಹೇಳಿದೆ. ಅದಕ್ಕೆ ಬೇಕು ರೋಹಿತ್ ಎಲ್ಲಿದ್ದಾನೆ ಅಂತ ದಟ್ಟಿ ನಮ್ಮ ಹತ್ರ ಕೇಳಿದರು. ರೋಹಿತ್ ಅಂತ ಹುಡುಗ ಅಲ್ಲ, ರೋಹಿತ್ ಒಳ್ಳೆ ಹುಡುಗ, ಅವನು ಎಂತ ಕೆಟ್ಟದ್ದು ಮಾಡುವ ಹುಡುಗನೇ ಅಲ್ಲ ಅಂತ ನಾನು ಹೇಳಿದೆ. ಆದರೂ ಬಂದು ಒಳಗೆ ದೊಡ್ಡ ಮಗನ ಎರಡನೇ ಮಗನನ್ನು ನೋಡಿ ಇಲ್ಲಿ ಇದ್ದಾನೆ ರೋಹಿತ್ ಅದಲ್ಲ ಅಂತ ಹೇಳಿದೆ. ಆ ಆ ನಂತರ ಒಳಗೆ ಹೋದ್ರು ಸೀದಾ. ಒಳಗೆ ಹೋಗಿ ರೋ ರೋಹಿತ್ ಇಲ್ಲಿದ್ದಾನೆ ಅಂತ. ಅದಕ್ಕೆ ನಾನೇ ಹೇಳಿದೆ, ಅದು ಅಂತ ನನ್ನ ಮಗ ಅಲ್ಲ, ನನ್ನ ಮಗ ಕೆಟ್ಟ ಮಗ ಅಲ್ಲ, ನನ್ನ ಮಗ ಒಳ್ಳೆ ಮಗ, ಇಷ್ಟರವರೆಗೆ ಇಂಥ ಮಾಡಿದನೇನಿಲ್ಲ, ಇಷ್ಟರವರೆಗೆ ಇದೆಲ್ಲ ಇಂಥ ಎಲ್ಲ ಮಾಡಲಿಲ್ಲ ಅವನು, ಅವನು ಒಳ್ಳೆ ಹುಡುಗ, ನನ್ನ ಮಗ ಅಂತ ಮಗನೇ ಅಲ್ಲ ಅಂತ.
ಅವ್ರ ವಿಷಯ ಏನಂತ ಹೇಳಿಲ್ಲ.
ಮತ್ತೆ ನಮ್ಮನ್ನು ಎಲ್ಲ ಓಡಿಸಿದ್ರು. ಒಂದು ಏಳೆಂಟು ಜನ, ಐದಾರು ಏಳು ಜನ ಬಂದಿದ್ದಾರಾ ಎಂತ ಗೊತ್ತಿಲ್ಲ, ತುಂಬ ಜನ ಇದ್ರು ಮಾತ್ರ. ಒಂದು ಎರಡು ಏನೋ ಅಲ್ಲಿ ಎರಡು ಜನ ಮೂರು ಜನ ಅಲ್ಲಿ ಇದ್ರು ಅವರ ಅವನ ಹತ್ರ ವಿಚಾರಿಸ್ಲಿಕ್ಕೆ. ಅವರು ಅವರು ಎಲ್ಲ ವಿಚಾರಿಸಿದ್ರು. ವಿಚಾರಿಸುವಾಗ ನಾನು ಇವ್ರ ಹತ್ರ ಬಂದು ಕೇಳಿದೆ, ನನ್ನ ಮಗ ಅಂತವನಲ್ಲ, ನನ್ನ ಮಗ ಹಾಗೆ ಮಾಡ್ಲಿಕ್ಕಿಲ್ಲ, ಅವನು ಒಳ್ಳೆ ಹುಡುಗ, ಅವನು ಆ ಅಂತ ಹುಡುಗನೇ ಅಲ್ಲ ಅಂತ ನಾನು ಅವ್ರ ಹತ್ರ ತುಂಬಾ ತುಂಬಾ ಚಾಲೆಂಜ್ ಮಾಡಿದೆ ನಾನು. ಅದಕ್ಕೆ ಅವರು ಹೇಳಿದ್ರು, ನಾ ನಾವು ಸುಮ್ಮನೆ ಸುಮ್ಮನೆ ನಾವು ಇಲ್ಲಿಗೆ ಬರ್ತೇವಮ್ಮ, ನಮ್ಗೇನು ಕೆಲಸ ಇಲ್ವಾ ನಮಗೆ ಬರ್ಲಿಕ್ಕೆ ಅಂತ ಅವರು ಹೇಳಿದ್ರು. ನಾವು ಯಾಕೆ ಹೀಗೆ ಸುಮ್ಮನೆ ಸುಮ್ಮನೆ ಬರ್ತೇವೆ ಅಂತ. ಆ ನಂತರ ಮತ್ತೆ ನಮಗೆ ಎಂತ ಇದು ಏನು ಮಾಡಿದಾನ ಎಂತ ಮಾಡಿದಾನ, ಇಷ್ಟರವರೆಗೆ ಇಂಥ ಒಳ್ಳೆ ಹುಡುಗನಿಗೆ ಇದು ಏನಾಯ್ತು ಎಂತ ಆಯ್ತು, ನನಗೆ ತುಂಬಾ ಚಿಂತನೆ ಆಯ್ತು ಸರ್. ನನಗೆ ನನಗೆ ತುಂಬಾ ನೋವಾಯ್ತು, ನನಗೆ ಒಂದು ತಲೆನೇ ಭಾರ ಆಯಿತು ನನ್ಗೆ, ಇದು ಎಂತ ಮಾಡಿದ್ದಾನೆ. ಮರುದಿವಸ ನನಗೆ ಇವರು ನೀವು ನಾಳೆ ಬನ್ನಿ ನಿಮ್ಮ ಹತ್ರ ಹೇಳ್ತೇನೆ, ಅದೊಂದು ಪೊಲೀಸ್ ಸ್ಟೇಷನ್ ಊರು ಹೇಳಿದ್ರು ಅವರು, ನಾಳೆ ಅಲ್ಲಿಗೆ ಬನ್ನಿ ಅಂತ ನನ್ನ ಸಣ್ಣ ಮಗನ ಎರಡನೇ ಮಗನ ಹತ್ರ ಹೇಳಿದ್ರು. ಹಾಗೆ ಮರುದಿವಸ ಹೋದ್ ಹೋದ್ರು ಇವ್ರು ಹೋದ್ರು. ಹೋಗಿ ನಾನು ಎಂತ ಎಂತ ಅಂತ ಕೇಳಿದೆ. ಆವಾಗಲೇ ನನ್ನ ಮತ್ತೆ ಇವರು ಹೋಗಿ ಮತ್ತೆ ಒಂದು ಎರಡು ಗಂಟೆ ಒಂದು ಗಂಟೆನೇ ಎಷ್ಟ ಇಲ್ಲಿಗೆ ಬಂದ್ರು ಮಧ್ಯಾಹ್ನ. ಬಂದ ನಂತರ ನಾನು ಎಂತ ಅದು ಅಂತ ಇವ್ರ ಹತ್ರ ಕೇಳಿದೆ. ಅದಕ್ಕೆ ಕರಿಮಣಿ ಹೇಳ್ದ. ಆವಾಗಲೇ ನನಗೆ ಶಾಕ್ ಆಯ್ತು, ಅಯ್ಯೋ ದೇವರೇ, ಇದು ಎಂತ ಯಾಕೆ ಹೀಗೆ ಮಾಡಿದ ಅವನು ಈ ಕೆಲಸ ಅಂತ. ನಾನು ನಂಗೆ ತುಂಬಾ ಒಳ್ಳೇದಾಯ್ತು, ಸಿಕ್ಕಿ ಬಿದ್ದುದು ಒಳ್ಳೇದಾಯ್ತು, ನಮಗೆ ಯಾಕೆ ಅವ್ರದ್ದು, ನಮ್ಗೆ ಅವರದ್ದೆಲ್ಲ ಅವ್ರದ್ದು ಕಣ್ಣ ನೀರು ಅವರ ಶಾಪ ಎಲ್ಲ ನಮ್ಗೆ ತಟ್ಟುತ್ತದಲ್ಲ ಸರ್. ಅದಕ್ಕೆ ನನ್ಗೆ ನಮ್ಗೆ ಇಂಥ ಎಲ್ಲ ನಮಗೆ ಬೇಡ, ನಮಗೆ ಸಿಕ್ಕಿ ಬಿದ್ದ ನಮ್ಮ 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 ಮಾನ ಮರ್ಯಾದೆ ಹೋದ್ರೇನು ಪರವಾಗಿಲ್ಲ, ನಮ್ಮ ಅದು ಸಿಕ್ಕಿ ಬಿದ್ದಿದ್ದು ಒಳ್ಳೇದೇ ಆಯ್ತು ಅಂತ ನಾನು ಹೇಳಿದೆ. ಹಾ, ನಮ್ಗೆ ಇಂಥ ಇಂಥದ್ದು ನಮ್ಗೆಲ್ಲ ಕೆಟ್ಟದೆಲ್ಲ ಬೇಡ. ನನ್ನ ಮಗನಿಗೆ ನಾನು ಮತ್ತೆ ಬರ್ದ ಅವನಿಗೆ ಇಷ್ಟನೇ ಇಲ್ಲ. ಯಾಕೆ ಅವನದ ಅಂದ್ರೆ ಅವನು ನನ್ನ ಅಣ್ಣನ ಮದುವೆಗೆ ನಾನು ಇದು ಅಣ್ಣನ ಮದುವೆದು ಅಣ್ಣನ ನಾನು ಹೀಗೆ ಮಾಡಿದ್ದೇನಲ್ಲ, ಅವನಿಗೆ ಮೋಸ ಆಯ್ತಲ್ಲ ನನ್ನಿಂದ ಅಂತಂತೇಳಿ ಅವನು ಈ ಕೆಲಸಕ್ಕೆ ಇಲ್ದ ಅವನು.
ಈಗ ಅವರು ಚಿನ್ನ ತರ್ಲಿಕ್ಕೆಲ್ಲ ಹೋದ್ರಲ್ಲ, ಅಂಥದ್ದೆಲ್ಲ ನಿಮಗೆ ಮೊದ್ಲೇನಾದ್ರೂ ಗೊತ್ತಿತ್ತ ಇಂಥದ್ದೊಂದು ವಂಚ ಇಲ್ಲ?
ಇವರಿಗೆ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ.
ಯಾರಿಗೆ ಗೊತ್ತಿಲ್ಲ ಅಂತ ನಾನು ಗೊತ್ತಿದ್ರೆ ಸಹ ನಾನು ಅವನ ಕೆನ್ನೆಗೆನೆ ನಾನು ಬರ್ಸಿದ್ದೆ.
ಅಲ್ಲ, ಚಿನ್ನ ಅಂದ್ರೆ ಯಾವ್ದು ಚಿನ್ನ?
ಹಾ
ಇದು ದಾವಣಗೆರೆಗೆಲ್ಲ ಹೋದ್ದು.
ಅದು ಅದು ಈ ವಿಷಯ ಗೊತ್ತಿಲ್ಲ, ಗೊತ್ತೇ ಇಲ್ಲ.
ಆ ಅದು ಆ ದಾವಣಗೆರೆಗೆನಾ? ಅದು ನಮಗೆ ನಂಗೆ ಗೊತ್ತಾದ್ದೆ ಮುರ ಮೊನ್ನೆ ಸಹ ಆದಿತ್ಯವಾರ ಭಾನುವಾರ ಗೊತ್ತಾದ್ದು ನನಗೆ. ಅವನು ಇದಾದ ಮೇಲೆನೆ ನನ್ನ ಎರಡನೇ ಮಗ ಹೇಳಿದ, ಅಮ್ಮಮ್ಮ ಹೀಗೀಗೆ ಆಯ್ತು, ಓ ಅದೇ ಟೆನ್ಷನ್ ಅಲ್ಲಿ ಅವನು ಏನು ಮಾಡಿದಾನ ಏನ ಅಂತ ಹೇಳಿ ನನಗೆ ಅದು ಇದಾಯ್ತು ಮಾತ್ರ.
ಪೊಲೀಸ್ನವರು ಎಳೆದುಕೊಂಡು ಬಂದು ಹೋದ್ಮೇಲೆ ಗೊತ್ತು ಅದೇ ವಿಷಯ.
ನಮ್ಗೆ ಗೊತ್ತಿಲ್ಲ, ಅವರು ಓದದ್ದೇ ಗೊತ್ತಿಲ್ಲ. ನನ್ನ ಯಾರಾದ್ರೂ ನನ್ನ ಹತ್ರ ಹೇಳುದಿಲ್ಲ ಅಂತ ನಾನು ಮಕ್ಕಳಿಗೆ ಅಷ್ಟು ಸಿಸ್ಟಮ್ ಅಲ್ಲಿ ನಾನು ಕಲಿಸ್ತೇನೆ ಅವನಿಗೆ.
ನಾನು ಹೇಳಿಲ್ಲ. ಅಂದ್ರೆ ಇವರಿಗೆ ಅಪ್ಪ ಅಮ್ಮನಿಗೆ ಇಬ್ಬರಿಗೆ ಸಹ ಅಪ್ಪ ಅಮ್ಮನಿಗೆ ಇಬ್ಬರಿಗೆ ಸಹ ಬ್ಲಡ್ ಪ್ರೆಷರ್ ಇದೆ, ಅಂದ್ರೆ ಬಿ ಪಿ ಇದೆ.
ಹ್ಮ್ ನಂಗೆ ಬಿ ಪಿ ಇದೆ, ಮತ್ತೆ ಯಾರು ಸಹ ಹೇಳುದೇ ಇಲ್ಲ.
ಸೊ ಪಾತೆ ನಿಮಿಷ, ಬಿ ಪಿ ಇದೆ ಅಂದರೆ ಇವರು ಟೆನ್ಷನ್ ಮಾಡ್ತಾರೆ ಅಂತೇಳಿ ಅವನು ಕೂಡ ಇರೋದಿಲ್ಲ. ಅವನೊಂದು ಯಾವುದನ್ನು ಸಹ ಅಂದರೆ ಆ ಥರ ಟೆನ್ಷನ್ ಅಂತ ಇನ್ನೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು ಅಂತೇಳಿ ಇವರಿಗೆ ಹೇಳಿಲ್ಲ. ನನ್ನ ಹತ್ರ ಹೇಳಿದ್ದಾದರೆ ಸ್ಕ್ಯಾಮ್ ಆಗಿ ಬಂದ ಮೇಲೆ. ಅದಕ್ಕಿಂತ ಮೊದಲು ಒಂದು ವಿಷಯ ಹೇಳ್ತಿದ್ರು, ಯಾರಿಗಾದ್ರೂ ಬೇರೆಯವ್ರಿಗೆ ಸ್ಪ್ರೆಡ್ ಮಾಡ್ತಿದ್ರು, ಕೆಲವರಿಗೆ ಗೊತ್ತಿತ್ತು. ಅಂದರೆ ಇವರು ಅಂದರೆ ದೇವರ ಭಕ್ತ ಆಗಿದ್ರಿಂದ ನಿಧಿ ಸಿಕ್ಕಿದೆ ಅಂತ ಅಂದಾಗ ನನಗೆ ದೇವರೇ ಕೊಟ್ಟು, ನನಗೆ ದೇವರೇ ಇದು ದಾರಿ ತೋರಿಸಿದ್ದು ಅಂತೇಳಿ ಆ ಥರ ಡಿಪೆಂಡ್ ಆದವನು ಆ ಸ್ಕ್ಯಾಮಿಗೆ. ಇಲ್ಲಾಂದರೆ ಅವನು ಕೂಡ ಸ್ಕ್ಯಾಮ್ ಆಗುವವನಲ್ಲ, ತುಂಬ ಬ್ರಿಲಿಯಂಟ್ ಅವನು ಕೂಡ. ಅಂದರೆ ಆ ಥರ ಎಲ್ಲ ನಂಬುವ ವ್ಯಕ್ತಿ ಅಲ್ಲ. ಆದರೆ ಆ ಟೈಮಿಗೆ ನನ್ನ ಈ ಅಣ್ಣನ ಮದುವೆ ಸಹ ಹತ್ರ ಬಂತು, ನಾನು ಕಾಸು ಹುಡುಕ್ತಾ ಇದ್ದೇನೆ, ಆಗಬೇಕು ಹೇಗೆ ಆಗಬೇಕು ಅಂತ. ಈ ಟೈಮಲ್ಲಿ ನನಗೆ ಅವನಿಗೆ ಅವನು ಅದಕ್ಕೆ ಫೋಕಸ್ ಮಾಡಿದ್ದಾನೆ. ಸೊ ಹಾಗಾಗಿ ಅವನು ಈ ಥರ ಎಲ್ಲ ಆಗಿದೆ ನೋಡಿ. ಒಂದು ಒಬ್ಬ ವ್ಯಕ್ತಿ ಎಷ್ಟು ಒಳ್ಳೆ ಆದರೂ ಒಂದು ಒಂದು ಟೈಮ್ ಅವನ ಪರಿಸ್ಥಿತಿ ಯಾವ ಥರ ಎಲ್ಲಿ ಸ್ಟೇಜ್ ಯಾವ ಸ್ಟೇಜಿಗೆ ಕೊಂಡೋಗಿ ಆಗ್ತದೆ ಅಂತ ಹೇಳಿದ್ರೆ ನನ್ನ ತಮ್ಮನೇ ಸಾಕ್ಷಿ. ಬೇರೆ ಯಾರು
ಅಮ್ಮ, ಈಗ ನಿಮ್ಮ ಮಗ ಈ ರೀತಿ ಒಂದು ಕೆಲಸ ಮಾಡಿದ್ದಾರೆ ಅಂತ, ಅವರ ಅವ್ರು ಯಾಕೆ ಮಾಡಿದ್ದಾರೆ, ಯಾವ ರೀತಿಯ ಪರಿಸ್ಥಿತಿಗೆ ಒಳಗಾಗಿದ್ರು ಅಂತ ಗೊತ್ತಾಗಿದೆ. ಈಗ ಈಗ ಏನು ಹೇಳ್ತೀರಿ ಅಂದ್ರೆ ಅವರ ಅವ್ರು ಯಾಕೆ ಈಗ ಕದಿಯೋದಕ್ಕೆ ಕಾರಣ ಏನು, ಅವರ ಹಿಂದಿನ ಪರಿಸ್ಥಿತಿ, ಸಾಲ ಮಾಡಿದ್ದು ಇವೆಲ್ಲ.
ಕದಿಯೋದಕ್ಕೆ ಅದೇ ಕಾರಣ, ಬೇರೆ ಯಾವುದು ಕಾರಣ ಇಲ್ಲ. ಒಂದು ಕದಿಯೋದಕ್ಕೆ ಕಾರಣನೇ ಅದೇ. ಇಲ್ಲದಿದ್ರೆ ಅವನು ಮತ್ತೆ ಬರದು ಒಂದು ಒಂದು ರೂಪಾಯಿಗೆ ಅವನು ಕೈ ಚಾಚವನಲ್ಲ, ಮತ್ತೆ ಬರದು ಹಣ ಅವನು ಯಾರಿಗೆ ಒಂದು ಕಣ್ಣು ಕಾಣದೆಲ್ಲ ಇಲ್ಲದವರು ಸಹ ಒಂದು ಅಲ್ಲಿ ಇದ್ರೆ ಅವರಿಗೆ ನೂರು ರೂಪಾಯಿ ಕೊಡ್ತಾ ಇದ್ದಾನೆ ಅವನು. ಅಂತ ಒಂದು ಹುಡುಗ, ಹಾ ಅಂತ ಒಂದು ಹುಡುಗ ಯಾರಿಗೆ ಒಂದು ಇದ್ರೆ ಪಾಪ ನಾನು ಅವನ ಕೈಯಲ್ಲಿ ಎಷ್ಟಿದೆ ಅದು ಕೊಡ್ತಾನೆ ಅವನು.
ಅಂತ ವ್ಯಕ್ತಿತ್ವ ಇನ್ನೊಂದು ಒಂದು ಎಂತ
ಪಾಪ ಅವ್ರಿಗೆ ದುಡಿಲಿಕ್ಕೆ ಆಗುದಿಲ್ಲ, ನಾವಾದ್ರೆ ದುಡಿತೇವೆ ಅಲ್ಲ. ಒಂದು ಇಷ್ಟು ಸಣ್ಣ ಇರುವೆನ ಅವನು ಕೊಲ್ಲುವವನವಲ್ಲ, ಅದು ಜೀವ ನಮ್ಗೇನೆ ಬೈ, ನಾವೊಂದು ಕೊರಿದ್ರೆ ನಮ್ಗೇನೆ ಬೈತಾನೆ, ಯಾಕೆ ಅದನ್ನು ಕೊಯ್ಯುದು, ನಮ್ಮ ನಮ್ಮ ನಮ್ಮಗೇನೆ ಅದು ಸಹ ಒಂದು ಜೀವ ಅಲ್ವಾ, ನೀವು ಯಾಕೆ ಅದನ್ನು ಕೊಲ್ಲುತ್ತೀರಿ ಅಂತ.
ಹ್ಞೂ
ಅವನು ಕೊಯ್ದು ಒಂದು ನುಸಿ ಬಂದ್ರೆ ಅದು ಹೀಗೆ ಹೀಗೆ ಆರಿಸ, ನಾವು ನಗಾಡ್ತಾ ಇದ್ದೇವೆ ನೀವು ಎಂತ ಜನ ಅಂತ.
ಎಂಥ ವ್ಯಕ್ತಿತ್ವ ನೋಡಿ,
ಅವನಿಗೇನೆ ಒಂದು ನುಸಿ ಸರಿ ಶರೀರದಲ್ಲಿ ಇದ್ರೆ ಸಹ ಅವನು ಓಡಿಸೋದಲ್ಲದ್ರೆ ಅವನು ಕೊಂದು ಹಾಕೋದಿಲ್ಲ.
ಎಂಥ ವ್ಯಕ್ತಿತ್ವ ಸರ್ ನೋಡಿ,
ಅಂತ ಒಂದು ಹುಡುಗ ಅವನಿಗೆ ಯಾಕೆ ಹೀಗೆ ಅವನಿಗೆ ಆಗಿ ಹೋಯ್ತು ಅಂತ ನನಗೆ ಗೊತ್ತಿಲ್ಲ ಸರ್. ಅವನು ಅವನು ಅಂತ ಹುಡುಗನೇ ಅಲ್ಲ, ಒಳ್ಳೆ ಹುಡುಗ, ಒಳ್ಳೆ ಹುಡುಗ, ಅದೇ ಒಳ್ಳೆ ಹುಡುಗ ಅವನು. ನಾನು ಈಗ ಅವನಿಗೆ ಈಗ ಯಾವ ಪರಿಸ್ಥಿತಿ, ಮೂವರು ಸಹ ನಾನು ಸಣ್ಣದಿರುವಾಗಲೇ ಸಹ ಅವರಿಗೆ ನಾನು ಶಾಲೆಗೆ ಹೋಗಿ ನನ್ನ ಸರಿ ನಾನು ಒಂದು ಎಂಟನೇ ಕ್ಲಾಸ್ ತನಕ ನಾನು ಅವನಿಗೆ ತುಂಬ ಇವ್ರಿಗೆ ಮೂವರಿಗೆ ಸಹ ಎಂತ ಒಂದು ಇದು ಮಾಡಿದ್ರೆ ಇದು ಮಾಡಿದ್ರೆ ನಾನು ಅವ್ರಿಗೆ ಸಾರಿ ಬರ್ತಿದ್ದೆ.
ಅವನ ಪರಿಸ್ಥಿತಿ ನೋಡಿ. ಅದೇ ಅವನಂತಲ್ಲ ಯಾರು ಕೂಡ ಅಂತ.
ಅಂತ ಕೆಲಸ ಎಲ್ಲ ಮಾಡ್ಲಿಕ್ಕೆ ಬಾರ್ದು. ಇನ್ನು ಒಂದು ಎಂತ ಒಂದು ಒಂಥರ ಒಂದು ಸ್ವಲ್ಪ ಅವನು ಒಂದು ಎಂಟನೇ ತನಕ ಒಂದು ಸ್ವಲ್ಪ ಪೋಕಿದ್ದಾನೆ, ಆದ್ರೂ ಸಹ ನಾನು ಅದು ಅವನಿಗೆ ಬುದ್ಧಿಯಲ್ಲಿ ಸರಿ ಮಾಡಿದ್ದೇನೆ. ನಾನು ಅಂತ ಮಕ್ಕಳೊಟ್ಟಿಗೆ ಆಡುದು ಹೊಡೆಯೋದು ಅದೆಲ್ಲ ಒಂದು ಮಾಡ್ತಾ ಇದ್ದೆ ಸಣ್ಣದಿರುವಾಗ. ಆದ್ರೂ ನಾನು ಅದು ಮತ್ತೊಬ್ಬರಿಗೆ ಅನ್ಯಾಯ ಮಾಡ್ಲಿಕ್ಕೆ ಬಾರ್ದು, ನಿಮ್ಮಷ್ಟಿಗೆ ನೀವು ಇರಬೇಕು. ಒಂದು ಹುಡುಗಿಯರಿಗೆ ಸಮೇತ ನೀವು ಮೂವರಿಗೆ ಸಹ ಹೇಳಿದ್ದೇನೆ, ಒಂದು ಹುಡುಗಿಯರ ಹತ್ರ ಸಹ ಒಂದು ಮಾತಾಡ್ಲಿಕ್ಕೆ ಒಂದು ಏನಾದ್ರೂ ತಮಾಷೆ ಎಂತ ಸಹ ಮಾಡ್ಲಿಕ್ಕೆ ಬಾರ್ದು, ನೀವು ಅಷ್ಟು ಸಿಸ್ಟಮ್ ಅಲ್ಲಿ ಇರ್ಬೇಕು. ನೀವು ಯಾರಾದ್ರೂ ನನ್ನ ಹತ್ರ ಬಂದು, ನಾನು ಅಂಗಡಿಯಲ್ಲಿ ಬೀಡಿ ಕಟ್ ಕಟ್ತಾ ಇದ್ದೆ ಸರ್. ಆವಾಗ ನಂಗೆ ಯಾರ ಇದು ಅಂಗಡಿಯಲ್ಲಿ ನಾನು ವ್ಯಾಪಾರ ಮಾಡ್ತೇನೆ, ಒಂದು ಐನೂರು ಮುನ್ನೂರು ನಾಲ್ನೂರು ಹೀಗೆಲ್ಲ ವ್ಯಾಪಾರ ಆಗ್ತಾ ಇತ್ತು. ಆದ್ರೂ ಸಹ ನಾನೊಂದು ಅವರಿಗೆ ನನಗೆ ಯಾರಾದ್ರೂ ಬಂದು ನನ್ನ ಹತ್ರ ಮೀನು ಎಂಥದ್ದು ಹೆಣ್ಮಕ್ಳು ನನ್ನ ಹತ್ರ ಹೇಳಿದ್ರೆ ನಿಮ್ಮನ್ನು ಏನ್ ಮಾಡ್ತೇನೆ ಗೊತ್ತಿಲ್ಲ ನನಗೆ. ಅದೆಲ್ಲ ಎಂಥ ವಿಷಯಕ್ಕೆ ಹೆಣ್ಮಕ್ಳು, ನಿಮ್ಮ ತಂಗಿಯಾಗಿ ನಿಮ್ಗೆ ಹೆಣ್ಮಕ್ಕಳಿಲ್ಲ, ನಿಮ್ಗೆ ಅಕ್ಕ ತಂಗಿ ಅವ್ರು ಇಷ್ಟರವರೆಗೆ ಮೂವರು ಮಕ್ಕಳು ಸಹ ಒಂದು ಯಾರಲ್ಲಿ ಒಂದು ಯಾರಾದ್ರೂ ಒಂದು ತಪ್ಪಿ ದಾರಿ ತಪ್ಪಿ ಒಂದು ಹೆಣ್ಣು ಮಕ್ಕಳು ಸಹ ಇದ್ರೆ ಅವರು ಅವರನ್ನು ಶೇಪಾಗಿ ಅವರು ಕೊಂಡೋಗಿ ಅವರ ಮನೆಯಲ್ಲಿ ಬಿಡ್ತಾ ಇದ್ದ ಹುಡುಗ ಅವರು ಅವರು ಮೂವರು ಸಹ. ನನ್ನ ಎಲ್ಲ ಮೂರು ಮಕ್ಕಳಿಗೆ ಸಹ ನಾನು ಅಷ್ಟೇ ಒಂದು ಬುದ್ಧಿಯಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಯಾವ ಒಂದು ತಮಾಷೆ ಎಲ್ಲ ಮಾಡ್ಲಿಕ್ಕೆ ಬಾರ್ದು, ನೀವು ಅಷ್ಟು ಒಳ್ಳೇದಿರ್ಬೇಕು, ನನ್ಗೆ ಹೆಸರು ಬರ್ಲಿಕ್ಕೆ ಬಾರ್ದು ಅಂತ ಹೇಳಿ ನಾನು ಅವರಿಗೆ ತುಂಬಾ ಇದು ಮಾಡಿದ್ದೇನೆ. ನಾನು ಅವರ ಹತ್ರ ಒಳ್ಳೆ ಬುದ್ಧಿ ಕಲಿಸ್ತೇನೆ. ಇದೊಂದು ಇದರಲ್ಲಿ ನಾನು ಫೈಲಾಗಿ ಹೋಗಿದ್ದೇನೆ ಸರ್. ನಮ್ಮ ಮೋಹನ್ ಮಕ ನಮ್ಮ ಬಿದ್ದೋಯ್ತು.
ಈಗ ಸಮಾಜದಲ್ಲಿ ಕೆಲವು ಸಲ ಪರಿಸ್ಥಿತಿ ಹೀಗಾಗತ್ತೆ, ಹೀಗೆ ಮಾಡುತ್ತೆ ಅನ್ನುವಂಥದ್ದು. ಏನು ಹೇಳ್ತೀರಿ ಸಮಾಜಕ್ಕೆ, ನಿಮ್ಮ ಮಕ್ಕಳಂತ ಹುಡುಗರಿಗೆ ಒಂದು ಕಾಸು ಹಣ ಅಂತ ಹೇಳುವಂಥ ಅನಿವಾರ್ಯತೆ ಇರ್ತದೆ. ಆಗ ಈ ರೀತಿಯಾಗಿ ಮಾಡುವಂತಹ ಮೋಸಗಾರರಿಂದ ಬಚಾವಾಗ್ಲಿಕ್ಕೆ ನೀವು ಏನು ಹೇಳ್ತೀರಿ ಸಮಾಜಕ್ಕೆ?
ಹೌದು.
ಇನ್ನು ಯಾರು ಸಹ ಹೀಗೆ ಆಗಲಿಕ್ಕೆ ಬಾರ್ದು ಸರ್. ಇನ್ನು ಇಂಥ ಪರಿಸ್ಥಿತಿ ಯಾರಿಗೆ ಸಹ ಬರಲಿಕ್ಕೆ ಬಾರ್ದು.
ಹ್ಮ್ ಏನು ಹೇಳ್ತೀರಿ ಹುಡುಗರಿಗೆ, ಎಲ್ಲ ಹುಡುಗರಿಗೆ?
ಇಂಥದ್ದು ಪ್ರತಿಯೊಬ್ಬರಿಗೆ ಇನ್ನು ಬರ್ಬೋದು,
ಇಂಥ ಪ್ರತಿಯೊಬ್ಬರು ಈ ಇದ್ರ ಇದಕ್ಕೆ ಕಾಲ್ ಬಂದರೆ ಯಾರು ಸಹ ಪಿಕ್ ಮಾಡಬೇಡಿ ಅಂತ,
ಇದು ಕಾಲ್ ಬರ್ಬೋದು, ಅಂದರೆ ಅನಾಮಧೇಯ ಕಾಲ್ ಬರ್ಬೋದು,
ಓಕೆ
ಪಿಕ್ ಮಾಡಬೇಡಿ ಅಂತಲ್ಲ, ಮಾತಾಡಿದ್ರು ಅದು ಆ ಸ್ಕ್ಯಾಮಿಗೆ ಬೀಳಬೇಡಿ.
ಬೀಳಬೇಡಿ, ಈ ಸ್ಕ್ಯಾನ್ಗೆ ಬೀಳಬೇಡಿ ಯಾರಾದರೂ.
ನಮ್ಗೆ
ಸರ್, ಈಗ ಸ್ಕ್ಯಾಮ್ ಆಗಿದೆ. ಇವರು ಇವರು ಒಂದು ಇಂಥದ್ದೊಂದು ಕೃತ್ಯ ಎಸಗಿಯೂ ಆಗಿದೆ, ಜೈಲಿಗೆ ಹೋಗಿದ್ದಾರೆ. ಜೈಲಿಗೆ ಹೋದ ನಂತರ ನಿಮಗೆ ಸಿಕ್ಕಿದ್ರ, ನೀವು ಮಾತನಾಡಿದ್ರ? ಅಂದರೆ ಜೈಲಲ್ಲಿ ಹೋಗಿ ಮಾತಾಡುವಂಥದ್ದು ಇದೆ, ಏನು ಹೇಳಿದರು?
ಹೌದು. ಅವನು ಹೇಳಿದ, ನಾನು ನನ್ನ ಪರಿಸ್ಥಿತಿ ಹೀಗೆ ಮಾಡಿಸ್ತು ಅಂದರೆ ಅವನು ಆ ದಿವಸ ಉಂಟಲ್ಲ ಎಷ್ಟು ಕೊರಗಿದಾನಂದರೆ, ಅವನು ಝೊಮ್ಯಾಟೊ ಎಲ್ಲ ಮಾಡ್ತಿದ್ದ. ಸೊ ಅದು ತುಂಬ ಕಷ್ಟಪಟ್ಟಿದ್ದಾನೆ ಅವನು. ತುಂಬ ಅವನು ಡೀಪಾಗಿ ಹೇಳಲಿಕ್ಕೆ ನಮಗೆ ಅಷ್ಟು ಮನಸ್ಸು ಬರಲ್ಲ. ಅಂದರೆ ನಮಗೆ ಒಂದು ಅಣ್ಣನವರಿಗೆ ಸಹ ಈ ವಿಷಯ ಹೇಳಿಲ್ಲ ಅಂತ ನಮಗೆ ತುಂಬ ಬೇಸರ ಇದೆ. ಅವನು ಒಂದು ಹೇಳ್ತಿದ್ರು ಅವನ ತಮ್ಮನ ಹತ್ರ, ಬೆಂಗಳೂರಿನವ್ರ ಹತ್ರ ಹೇಳ್ತಿದ್ರು ಸಹ ಅವನು ವ್ಯವಸ್ಥೆ ಮಾಡ್ತಿದ್ದ. ಅಂದರೆ ಅಲ್ಲಿ ಒಂದು ಕರ್ಕೊಂಡೋಗಿ ಈ ಥರ ಈ ಥರ ಒಂಜಿ ಲೈಫ್ ಲೈಫ್ ಈ ಥರ ಇರಬೇಕು ಅಂತ ಎಲ್ಲ ಎಲ್ಲ ಹೇಳ್ತಿದ್ದ. ಅದು ಬಿಡಿ, ನಾನು ನಾನು ಮಂಗಳೂರಲ್ಲಿ ಇರೋದು, ನಾನು ಕೂಡ ವರ್ಕ್ ಮಾಡೋದು ಮಂಗಳೂರಲ್ಲಿ. ನನ್ನ ಹತ್ರ ಕೂಡ ಇರಲಿಲ್ಲ. ಅವನ ಕಷ್ಟವನ್ನು ಅವನು ಒಬ್ಬನೇ ತಿಂದಿದ್ದಾನೆ ತುಂಬ. ಒಂದು ಎರಡು ತಿಂಗಳಿಂದ ಅವನು ಎಷ್ಟು ಡಿಪ್ರೆಷನಲ್ಲಿ ಇದ್ದ ಅಂದರೆ, ಅದು ಅದೇ ಅವನು ರೂಮ್ ಇಲ್ಲದೆ, ಮನೆಯಲ್ಲೂ ಹೇಳ್ದೆ, ಮನೆ ಅಮ್ಮ ಎಲ್ಲ ಕಾಲ್ ಮಾಡಿ ಇಲ್ದಾಗ ನಾನು ರೂಮಲ್ಲಿ ಇದ್ದೇನೆ ಅಂತ. ಅವನು ಯಾವ ಪರಿಸ್ಥಿತಿ ಇದೆ ಅಂದರೆ ನಮಗೆ ಪೊಲೀಸ್ನಿಂದಲೇ ಗೊತ್ತಾಯಿತು ಅದೆಲ್ಲ. ಅವನಿಂದ ಅವನೊಂದು ಕಷ್ಟವನ್ನು ಹೇಳೇ ಇಲ್ಲ. ಬಂದು ಇಲ್ಲಿ ಬಂದಮೇಲೆ ಅಣ್ಣ ಇದು ಮ ಕೆಲಸ ಆಗ್ತಾ ಉಂಟು ಮದುವೆ ಮನೆಯಲ್ಲಿ, ಬಂದು ಯಾರು ಕಾಲ್ ಮಾಡಿದೆ ಬರ್ತೀಯ ಅಂತ ಹೇಳಿದ್ರೆ ಬರ್ತಾನೆ, ಕ್ಲೀನಾಗಿ ಕೆಲಸ ಮಾಡ್ತಾನೆ. ಕಷ್ಟವನ್ನು ತೋರಿ ಯಾರಿಗೆ ಸಹ ಹೇಳಿಲ್ಲ, ತೋರಿಸಿದ್ದು ಸಹ ಇಲ್ಲ. ಅಂಥ ವ್ಯಕ್ತಿತ್ವಕ್ಕೆ ನೋಡಿ ಒಂದು ಕೊನೆಗೆ ಈ ಪರಿಸ್ಥಿತಿ ಬಂತಂದರೆ ಸಮಾಜಕ್ಕೆ ನನ್ನ ಏನಂದರೆ ಕಾಲ್ ಬರ್ಬೋದು ಯಾರ್ದಾದ್ರು ಈ ಥರ ಇಂಥ ಈಗ ಫ್ರಾಡ್ ಎಲ್ಲ ನಡೀತಿದೆ. ಇವರು ಯಾವ ಪರಿ ಅಂದರೆ ಇವರಿಗೆ ಸೋಲು ಅಂತ ಅನ್ಬೇಕು. ಈ ಥರ ಎಲ್ಲ ಯಾರು ಕೆಲವೊಂದು ಸ ಎಲ್ಲ ನಂಬಲ್ಲ. ಇವರ ಪರಿಸ್ಥಿತಿ ಏನಂದರೆ ಇವರಿಗೆ ಅಮೌಂಟ್ ಇತ್ತು, ಅದೇ ಒಂದು ಬೇಕಿತ್ತು, ಅದಕ್ಕೆ ಹೀಗೆ ಬಿದ್ದರು. ಇನ್ನು ಸಮಾಜಕ್ಕೆ ಯಾರಿಗೂ ಸಹ ಆ ಪರಿಸ್ಥಿತಿ ಬರಬಾರ್ದು. ನಮ್ಮ ಮಿಡ್ಲ್ ಕ್ಲಾಸ್ ನಮಗೀಗ ನ್ಯಾಯ ಬೇಕಾಗಿದೆ. ಯಾಕಂದರೆ ಮೂರು ಮೂರು ಲಕ್ಷ ಅಂದರೆ ನಮಗೆ ತುಂಬ ದೊಡ್ಡ ಅಮೌಂಟ್. ಒಂದು ನಮ್ಮ ಮದುವೆ ಅರ್ಧ ಇದು ಮಾಡ್ಬೋದು, ಸುಧಾರಿಸ್ಬೋದು. ಆದರೆ ನಮಗೆ ಈ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಅಂದರೆ ಆ ಸ್ಕ್ಯಾಮರನ್ನು ಹಿಡಿಲಿದ್ರು ಸಹ ಅವರು ಅಂದರೆ ಪೊಲೀಸ್ ಇದರಲ್ಲಿ ಅವರು ವರ್ಕ್ ಮಾಡೋದಂದರೆ ಅದೇ ಶಾಮೀಲಾಗಿದ್ದಾನೆ ಅಂತ ಗೊತ್ತಾಗಿದೆ ನಮಗೆ. ನಮಗೆ ನ್ಯಾಯ ಸಿಗಬೇಕು ಸರ್, ನ್ಯಾಯ ಸಿಗಬೇಕು. ಆದರೆ ನಮಗೆ ಅದು ತುಂಬ ಕಷ್ಟದಲ್ಲಿದ್ದೇವೆ. ಅಂದರೆ ಈಗ ಮದುವೆ ದಿನ ಹತ್ತಿರ ಬಂತು, ಈ ಥರ ಯಾವ ಥರ ಮ್ಯಾನೇಜ್ ಮಾಡಬೇಕಂತ ಗೊತ್ತಾಗ್ತಿಲ್ಲ. ಇಂಥ ವ್ಯಕ್ತಿತ್ವದ ಅಂದರೆ ತಂದೆ ತಾಯಿಯವರು ಇಡೀ ಇವತ್ತು ಕೂಡ ಇವತ್ತು ತನಕ ಸಹ ಒಂದು ಹತ್ತು ರೂಪಾಯಿಗೆ ಮರ್ಯಾದೆ ತೆಗೆದುಕೊಂಡವರಲ್ಲ. ಎಲ್ಲ ಊರಿಗೆಲ್ಲ ಗೊತ್ತಿದೆ, ಜನ ಯಾರು ನಂಬಲ್ಲ ಈ ಥರ. ನಮ್ಮ ಹತ್ರ ಅಂದರೆ ಮಾತಾಡಲಿಕ್ಕೆ ಬರೋ ಬರೋದಿಲ್ಲ, ಅವರಿಗೆ ಗೊತ್ತಾಗ್ತದೆ ನಾವು ಇಂಥ ವ್ಯಕ್ತಿತ್ವದವರು, ಇಂಥ ಜನಗಳಂತ ಗೊತ್ತಿದೆ ಎಲ್ಲರಿಗೆ ಸಹ.
ಹಾಗೆ ಅನ್ಯಾಯ ಆಗಿ ಹೋಗಿದೆ. ಆದಮೇಲೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಮ್ಯಾನೇಜ್ ಮಾಡಬೇಕು. ಬಟ್ ಇನ್ನಂಥ ಪರಿಸ್ಥಿತಿ ಯಾರಿಗೆ ಸಹ ಬರಬಾರ್ದು ಅಂತ. ಈಗ ನೋಡಿ ಎಷ್ಟು ಕಷ್ಟದಲ್ಲಿ ಎಲ್ಲ ಜೀವನ ಮಾಡೋದು ಮಿಡ್ಲ್ ಕ್ಲಾಸ್ ನಾವು. ಈ ಥರ ಬೇರೆಯವ್ರಿಗೆ ಬಂದರೆ ಸುಸೈಡ್ ಸುಸೈಡ್ ಐಟಮ್ ಮಾಡೋದು. ನಾವು ಒಂದು ಸ್ವಲ್ಪ ಜಾಸ್ತಿ ಪಾಸಿಟಿವ್ ಇದ್ದ ಕಾರಣ ಈ ಥರ ಎಲ್ಲ ನಾವು ಬಿಲಿ ಇಟ್ಕೊಂಡಿಲ್ಲ. ಅಂದರೆ ನೆಕ್ಸ್ಟ್ ಒಳ್ಳೇದೇ ಮಾಡ್ತಾರೆ, ಒಳ್ಳೇದಾಗುತ್ತೆ ದೇವರು ಒಂದೊಂದು ಪರಿಸ್ಥಿತಿಗೆ ಹೀಗೆ ಆಗಿದೆ, ಮತ್ತು ಅದು ಸರಿಪಡಿಸ್ಕೊಂಡು ಹೋಗ್ಬೇಕು ಅಷ್ಟೇ. ನಾವು ನೆಗಡುವ ಥರ ಇರಬಾರ್ದು ಯಾರು. ಒಂದು ಟೈಮಲ್ಲಿ ಆಗುತ್ತೆ, ಸಣ್ಣ ಏಜು, ಒಂದು ಸಣ್ಣ ಏಜಲ್ಲಿ ಅಂದರೆ ದೊಡ್ಡ ದೊಡ್ಡ ಚಾಲೆಂಜ್. ಅವನ ವ್ಯಕ್ತಿತ್ವದಾಗಿ ಯಾರೂ ಇಲ್ಲ, ನಾನು ಸಹ ಇಲ್ಲ, ನಾನು ಇನ್ನೊಬ್ಬ ತಮ್ಮ ಕೂಡ ಅಷ್ಟು ಸ್ಟ್ರಗಲ್ ಮಾಡುವ ವ್ಯಕ್ತಿ ಇಲ್ಲ. ಎಷ್ಟಂದರೆ ಅವನು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಲಿಕ್ಕೆ ಸಹ ರೆಡಿ, ಅವನು ನಿದ್ದೆ ಮಾಡದೆ ಮಾಡಿದಾನೆ ಅವ ಅಷ್ಟು ಸಣ್ಣ ಏಜಲ್ಲಿ.
ಊಟ ಮಾಡ್ಲಿಕ್ಕೆ
ಊಟ ಮಾಡದೆ ಸಹ ಇದ್ದರೆ ಇನ್ನೊಬ್ಬರಿಗೆ, ಅಂದರೆ ಹೋಟೆಲ್ ಅಂದರೆ ನಿಮಗೆ ಗೊತ್ತಿರ್ಬೋದು ಹೋಟೆಲ್ ಕೆಲಸ ಯಾವ ಥರ ಇದೆ, ಅದು ಬಿಟ್ಟು ಇಲ್ಲಿ ಮಾಡಿ ಇನ್ನೊಂದು ಫುಡ್ಡು ಟ್ರಕ್ ಅದು ಅದನ್ನು ಸಹ ಸೇಲ್ ಮಾಡಿದ್ದಾನೆ ಗಾಡಿ ಎಲ್ಲ, ಅದನ್ನು ಸಹ ಮಾಡ್ತಿದ್ದ. ಅಂದರೆ ಇವನಿಗೆ ನಾವೊಂದು ಈಗ ಇದ್ದೇವೆ, ನಾವು ಮನುಷ್ಯರಾಗಿ ಒಂದು ಪ್ರಪಂಚಕ್ಕೆ ಒಂದು ಪ್ರಪಂಚಕ್ಕೆ ಇಲ್ಲಾಂದರೆ ಊರಿಗೆ ಆದರೂ ತೋರಿಸಬೇಕು ಅಂತ ಚಾಲೆಂಜ್ ಲೈಫ್ ತಗೊಂಡಿದ್ದಾನೆ ಅವ. ಅಂಥ ವ್ಯಕ್ತಿತ್ವಕ್ಕೆ ಇನ್ನು ಏನಾಗ್ತದೆ ಗೊತ್ತಿಲ್ಲ. ಅಂದರೆ ನಾವು ಕನ್ವಿನ್ಸ್ ಮಾಡಿದ್ದೇವೆ, ಹೇಳಿದ್ದೇವೆ ಎಲ್ಲ ಆಗಿದ್ದಾನೆ. ಈಗ ಒಂದು ಸ್ವಲ್ಪ
ಈಗ ನೀವು ನಮಗೆ ಹೇಳಿರುವಂಥದ್ದು ಉದ್ದೇಶ ಸಮಾಜಕ್ಕೂ ಗೊತ್ತಿರಲಿ, ಸಮಾಜಕ್ಕೊಂದು ಪಾಠ ಆಗಲಿ ಅಂತ.
ಗೊತ್ತಿಲ್ಲ, ಪಾಠ ಆಗಲಿ, ಅದೇ ಅದೇ ಪಾಠ ಆಗಬೇಕು ಅಂದರೆ
ಇನ್ನು ಯಾರು ಸಹ ಹೀಗೆ ಆಗ್ಲಿಕ್ಕೆ ಬಾರ್ದು ಸರ್. ಇಂಥ ಇಂಥದ್ದೆಲ್ಲ ಪರಿಸ್ಥಿತಿ ಯಾರಿಗೆ ಸಹ ಬರ್ಲಿಕ್ಕೆ ಬಾರ್ದು, ಯಾವ ಮಕ್ಕಳಿಗೆ ಸಹ ಇಂಥ ಪರಿಸ್ಥಿತಿ ಬರ್ಲಿಕ್ಕೆ ಬಾರ್ದು. ನಾನು
ಹಾಗೆ ಅದೇ
ನಾವು ತುಂಬಾ ಕಷ್ಟಪಟ್ಟವರು ಸರ್. ನಾವು ತುಂಬಾ ತುಂಬಾ ಅಂದ್ರೆ ತುಂಬಾ ನಾವು ಕಷ್ಟಪಟ್ಟವರು.
ಸಣ್ಣದಿಂದ ಅಷ್ಟೇ.
ನಾವು ಇಲ್ಲಿ ಒಂದು ಮನೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಬರ್ತಿದೆ ಬಂದಿದ್ದೇವೆ ಅಂತ ಗೊತ್ತಿಲ್ಲ. ನಾವು ಮತ್ತೆ ನಾವು ಎಂತ ಗೊತ್ತುಂಟ, ಬೀದಿ ಕ ಬೀಡಿದಲ್ಲಿ ಮತ್ತೆ ನಾನು ಸ್ವಲ್ಪ ವ್ಯಾಪಾರ ಮಾಡಿಕೊಂಡು ನಾನು ಈ ಜೀವನ ನಾನು ನಾನು ಊಟ ಮಾಡದೆ ನನ್ನ ಮಕ್ಕಳಿಗೆ ನಾನು ಕಡಿಮೆ ಮಾಡಲಿಲ್ಲ ಅಂತೂ ಎಷ್ಟು ನಾವು ಕಷ್ಟ ಬಂದಿದೆ ಅಂದರೆ ನಾವು ಅವರು ಇವರನ್ನು ಇಷ್ಟು ಈ ಕಾಲಲ್ಲಿ ನಿಲ್ಲಿಸಲಿಕ್ಕೆ ನಾನು ಆರಡಿಗೆ ಪಿಗ್ಮಿಗೆ ಎಲ್ಲ ಸೇರಿ ನಾನು ಇವರನ್ನು ಈ ಸ್ಥಿತಿಗೆ ಬಂದು ನಾನು ನಿಲ್ಲಿಸಿದ್ದು ನಾನೇ. ಇದು ಅವನ ಹತ್ರ ಸಹ ಎಲ್ಲ ಅವನ ಫಸ್ಟ್ ಪಿ ಯು ಸಿಯಲ್ಲಿ ಕ್ಲಾಸ್ ಬಿಟ್ಟಿದ್ದ ಅವನು. ಮತ್ತೆ ಹಾಂ ಹಾಂ ಆದ್ರೆ ಹಾಂ ಹುಡುಗ ಹಾಂ
ಅಂದರೆ ಕಲಿಯೋದ್ರಲ್ಲಿ ಸ್ವಲ್ಪ ಹಿಂದೆ, ಆದರೆ ಹೀಗೆ ವರ್ಕ್ ಮಾಡೋದಂದರೆ ಅವನು ವರ್ಕ್ ಮಾಡೋದ್ರಲ್ಲಿ ಹುಷಾರು, ತುಂಬ hard work,
ಹಾರ್ಡ್ ವರ್ಕ್.
ಹಾಂ ಯಾ ಕೆಲಸದಲ್ಲಿ ತುಂಬ ತುಂಬ ಅವನು ಯಾವ ಕೆಲಸ ಅದು ಆಗಲಿ ಅದು ಆಗ್ತದೆ ಇಲ್ವ ಅಂತ ಅವನು ಮಾಡ್ಕೊಂಡು ಅದು ನಾನು ಇವ್ರಿಗಾದ್ರೆ ಅದು ನನಗೆ ಆಗುದಿಲ್ಲ ಅಂತ ಅವನು ಹಾಗೆಲ್ಲ ಇದು ಆಗ್ತದೆ ಇಲ್ವ ಅಂತ ನೋಡಲೇಬೇಕು ನನಗೆ, ಅದು ಆಗಿ ಹೋಗ್ತದೆ ಅಂತ.
heavy hard worker, ಅದು ಎಲ್ಲರಿಗೆ ಗೊತ್ತು. ಚಾಲೆಂಜ್ ಮಾಡಿ ಮಾಡುವಂಥ ವ್ಯಕ್ತಿ. ಅಂಥ ವ್ಯಕ್ತಿಗೆ ನೋಡಿ ಇನ್ನು ಈ ಸಣ್ಣ ಏಜಲ್ಲಿ ಬದುಕುವ, ನಾವು ಹೇಗೆ ಬದುಕಬೇಕು ಅಂತ ಅವನಿಗೆ ಗೊತ್ತಾಗಬೇಕು.
ಹಾಂ
ಅಂದರೆ ಅವನಿಗೆ ಸಣ್ಣ ಪ್ರಾಯ ಅಂದರೆ ಗೊತ್ತಿದೆ, ಆದರೆ ಅವನ ಮರ್ಯಾದೆಗೆ ತುಂಬ ಅಂಜಿ ಬದುಕುವ, ತುಂಬ ಅಂದರೆ ತುಂಬ.
ಹಾಂ ತುಂಬ ತುಂಬ ಮರ್ಯಾದೆಗೆ
ನಿಮಗೀಗ ಭಯ ಇದೆ ಬಂದ ನಂತರ.
ಬಂದ ನಂತರ ಯಾವ ಯಾವ ಥರ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕು, ಸೊ ಹಾಗೆ ಎಲ್ಲ ಇದೆ.
ಹಾಂ ತಗೊಳ್ತಾನೆ ಅಂತ ನಾನು ನಮಗೆ ಗೊತ್ತ, ನಾವು ಹೇಗೆ ಅವನನ್ನು ನೋಡ್ಕೊಳ್ಳುದು ಅಂತ ನಮಗೆ ಗೊತ್ತಾಗೋದಿಲ್ಲ ಸರ್. ಅವನು ಅಷ್ಟು ಇದು ಅಂತೂ ಒಂದು ಹೋಟೆಲ್ ಬಂದ್ ಮಾಡಿ ಈಗ ಸಹ ಹೋಗುದಿಲ್ಲ. ಹೋಗು ನೀನು ಎಂತದಕ್ಕೆ ನಿಂಗೆ ಒಂದು ಹೋಗ್ಲಿಕ್ಕೆ ಆಗುದಿಲ್ಲ ಅಣ್ಣ, ನನಗೆ ಅದು ತಂದು ಕೊಡು ಅಣ್ಣ, ಇಲ್ಲದ್ರೆ ಅವನು ಫ್ರೆಂಡ್ ಇದ್ದಾನೆ ಇಲ್ಲಿ ಪುಷ್ಪರಾಜ, ಪುಷ್ಪರಾಜ ಅದು ತಂದು ಕೊಡು. ನಾನಂತೂ ಅವನು ಹೋಗೋದೇ ಇಲ್ಲ. ಅಷ್ಟೊಂದು ಮರ್ಯಾದೆ ಹುಡುಗ ಹಾಗೆ ಹೀಗೆ ಪರಿಸ್ಥಿತಿಗೆ ಬಂದು ನಿಂತಲ್ಲ ಅಂತ ನಮಗೆ ಒಂದೇ ಬೇಸರ ಸರ್.
ಇದು ಮನೆಯವರ ಅಳಲು. ಬಹಳಷ್ಟು ಮಾತನಾಡಿದರು. ಒಂದು ಪರಿಸ್ಥಿತಿ ಏನು ಮಾಡ್ತು ಅನ್ನುವಂಥದ್ದಕ್ಕಿಂತ ಏನು ಮಾಡಿಸ್ತು ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯ ಆಗತ್ತೆ. ಇವತ್ತು ರೋಹಿತ್ ಬಿ ದಾಸ್ ಅವರು ಜೈಲಿನಲ್ಲಿದ್ದಾರೆ, ಅವರು ಬಿಡುಗಡೆ ಆಗುವಂಥ ಹಂತದಲ್ಲಿದ್ದಾರೆ, ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಬರ್ಬೋದು. ಆ ನಂತರ ಅವರು ಹೇಗೆ ಬದುಕ್ತಾರೆ ಅನ್ನುವಂತಹದ್ದು ಕೂಡ ಇವರಿಗೆ ಟೆನ್ಷನ್ ಇದೆ. ಆದರೆ ಇವರು ಅವರನ್ನು ಕನ್ವಿನ್ಸ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿದ್ದಾರೆ. ತಪ್ಪಾಗಿದೆ, ತಪ್ಪಾಗಿದೆ ಅನ್ನೋ ಒಪ್ಪಿಕೊಂಡಿದ್ದಾರೆ, ಅದಕ್ಕೆ ಶಿಕ್ಷೆ ಏನಾಗಬೇಕು ಅದು ಆಗತ್ತೆ. ಆದರೆ ಅವೆಲ್ಲವನ್ನೂ ಕೂಡ ಸರಿಪಡಿಸಿಕೊಂಡು ಸಮಾಜದಲ್ಲಿ ಮತ್ತೆ ಮೊದಲಿನ ರೀತಿಯಲ್ಲಿ ಸರಿಯಾದ ರೀತಿಯಂಥ ಬದುಕನ್ನು ಸಾಗಬೇಕು, ಸಾಗಿಸಬೇಕು ಅನ್ನುವಂಥದ್ದು ನಮ್ಮ ಆಶಯ ಕೂಡ. ಅದರ ಜೊತೆಗೆ ನಾವು ಇವರು ಕರೆ ಮಾಡಿದಾಗಲೇ ನಾವು ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂತಂದರೆ, ಪ್ರತಿಯೊಬ್ಬರಿಗೂ ಒಂದು ಮೆಸೇಜನ್ನು ಕೊಡಬೇಕು, ಇಂಥದ್ದಾದರೆ ಹೀಗಾಗತ್ತೆ, ಪರಿಸ್ಥಿತಿ ನಿಮ್ಮ ಕೈಯಲ್ಲಿ ಇರೋದಿಲ್ಲ, ಕೈ ಮೀರದಂತೆ ತಮ್ಮನ್ನು ತಾವು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅನ್ನುವಂತಹದ್ದ ಸಂದೇಶವನ್ನು ನೀಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಬಂದಿದ್ದೇವೆ. ರೋಹಿತ್ ಅವರಿಂದ ಆದಂತಹ ತಪ್ಪುಗಳು ಯಾರಿಂದನೂ ಕೂಡ ಆಗೋದು ಬೇಡ. ಈ ಮನೆಯವರು ಏನು ಇವತ್ತು ನೋವಲ್ಲಿದ್ದಾರೆ, ಆ ನೋವು ಯಾವ ಮನೆಯವರಿಗೂ ಬೇಡ. ಇಂತಹ ದೊಡ್ಡ ವಂಚನಾ ಜಾಲದ ಬಲೆಗೆ ನೀವು ಬೀಳದಿರಿ ಅಂತ ಹೇಳುವಂಥ ವರ ಒಂದು ಮೆಸೇಜನ್ನು ಕೊಡ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ನಯನ ಪ್ರಸಾದ್ ಜೊತೆಗೆ damodardondole, Suddi News, ಕಕ್ಕೆ ಪದವು.